ಮನೆಗೆ ಬಡತನ ಬರಲು ಬಹುಮುಖ್ಯ ಕಾರಣಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಸಮೃದ್ಧಿ ಮತ್ತು ಸಂಪತ್ತು, ನೆಮ್ಮದಿ ತುಂಬಿ ತುಳುಕಬೇಕು ಅಂದರೆ ಕೆಲವು ನಿಯಮಗಳನ್ನ ನಾವು ಪಾಲಿಸಬೇಕಾಗತ್ತೆ ಅಂತ ಪುರಾಣಗಳಲ್ಲಿ ತಿಳಿಸಿದೆ. ಈ ನಿಯಮಗಳು ಏನು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುರಿದ ಬಾಚಣಿಗೆಯಿಂದ ತಲೆ ಬಾಚ್ಕೊಳ್ಳೋದು, ಮನೆಯಲ್ಲಿ ಯಾವಾಗಲೂ ಪಾತ್ರೆಗಳನ್ನ ಶಬ್ದ ಮಾಡುವಂಥದ್ದು, ಮನೆಯಲ್ಲಿ ಒಡೆದಿರುವಂಥ ಗಾಜಿನ ವಸ್ತುಗಳನ್ನ ಇಟ್ಕೊಳ್ಳೋವಂಥದ್ದು, ಸೂರ್ಯೋದಯ ಆದಮೇಲೂ ಕೂಡ ಮಲಗಿರೋವಂಥದ್ದು, ಬಾತ್ರೂಮ್ನ ಯಾವಾಗಲೂ ಬಾತ್ರೂಮ್ ಬಾಗಿಲನ್ನ ಯಾವಾಗಲೂ ತೆರೆದಿರೋವಂಥದ್ದು, ಕತ್ಲೆ ಕೋಣೆಯಲ್ಲಿ ಊಟ ಮಾಡುವಂಥದ್ದು, ಕತ್ಲೆ ಮನೇಲಿ ಕುಳಿತುಕೊಳ್ಳೋ ಅಂಥದ್ದು, ಹಾಗೇನೇ ಮನೆಯ ಅಂಗಳದಲ್ಲಿ ಸ್ನಾನ ಮಾಡೋದು ಅಥವಾ ರಂಗೋಲಿಯನ್ನು ಅಂಗಳದಲ್ಲಿ ಹಾಕದೇ ಇರುವಂಥದ್ದು, ರಾತ್ರಿ ಹೊತ್ತು ಮನೆ ಗುಡಿಸಿ ಒರೆಸಿಯುವಂಥದ್ದು, ಮನೆಯಲ್ಲಿ ಯಾವಾಗಲೂ ಹಲ್ಗಳಿಂದ ಉಗುರು ಕಚ್ಚೋದು, ಹರಿದಿರೋ ಬಟ್ಟೆಗಳನ್ನು ಧರಿಸೋದು, ಮಹಿಳೆಯರು ರೊಟ್ಟಿ ಸುಡುವ ಹಂಚನ್ನು ಉಲ್ಟಾ ಇಡೋದು, ಒಡೆದ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಳೋದು, ಹಾಗೆ ಮನೇಲೂ ಕೂಡ ಇಡಬಾರ್ದು. ಸುಮ್ಮ ಸುಮ್ಮನೆ ಕಾರಣ ಇಲ್ಲದೆ ನಗುವಂಥದ್ದು, ಹಾಗೆ ಅಳುವಂಥದ್ದು ಈ ರೀತಿ ಯಾವತ್ತೂ ಮಾಡಬಾರ್ದು. ಹಾಗೆ ಮನೆಯಲ್ಲಿ ದೇವ್ರ ಮುಂದೆ ಯಾವಾಗ್ಲೂ ಕೂಡ ದೀಪ ಹಚ್ಚುವಂಥದ್ದನ್ನು ನೀವು ರೂಢಿ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಮುಸ್ಸಂಜೆ ಹೊತ್ತಲ್ಲಿ ಮೊಸರು, ಹುಣಸೆಹಣ್ಣು ಬೇರೆಯವ್ರಿಗೆ ಕೊಡಬಾರ್ದು. ಮನೆಗೆ ಯಾರಾದರೂ ಅತಿಥಿಗಳು ಬಂದಾಗ ಬೇಸರ ಮಾಡ್ಕೋಬಾರ್ದು, ಅವರಿಗೆ ಅವಮಾನಿಸಿದ್ದಾಗಲಿ ಏನು ಮಾಡಬಾರ್ದು. ಅವ್ರಿಗೆ ಆದಷ್ಟು ಉಪಚಾರ ಮಾಡಿ ಕಳಿಸ್ಬೇಕು. ಏಕೆಂದರೆ ಗಳಿಸಿರೋದಕ್ಕಿಂತ ಹೆಚ್ಚಾಗಿ ಖರ್ಚು ಮಾಡೋತ್ತ ಮಾಡುವಂಥದ್ದು ಇರುತ್ತೆ. ಪ್ರತಿದಿನ ಮನೆಯಲ್ಲಿ ಆ ಕಾಲು ಕೆದ್ರುಕೊಂಡು ಜಗಳ ಮಾಡುವಂಥದ್ದು, ಮನೆಯಲ್ಲಿ ಯಾರಾದರೂ ಹಿರಿಯರಿದ್ದರೆ ಅವ್ರನ್ನ ಗೌರವಿಸದೇ ಇರುವಂಥದ್ದು, ಹಾಗೆ ಏಕವಚನದಲ್ಲಿ ಮಾತನಾಡುವಂಥದ್ದು, ಗಂಡ ಹೆಂಡತಿ ಸದಾ ಜಗಳ ಮಾಡುವಂಥದ್ದು, ಮನೆ ಹೆಂಗಸರು ಸದಾ ಬೆಂಕಿ ಹಚ್ಚುವ ಕೆಲಸ ಅಂತೂ ಮಾಡಬಾರ್ದು, ಮನೆ ಹೆಂಗಸರು ಸದಾ ಕೋಪದಲ್ಲಿ ಇರುವಂಥದ್ದನ್ನು ಮಾಡಬಾರ್ದು. ಯಾವಾಗಲೂ ಮನೆಯಲ್ಲಿ ಹೆಂಗಸರು ಮಹಾಲಕ್ಷ್ಮಿ ಇದ್ದ ಹಾಗೆ ಯಾವಾಗಲೂ ಶಾಂತವಾಗಿ ಇರಬೇಕು. ಹಾಗೆ ಯಾವುದೇ ಕಾರಣಕ್ಕೂ ಯಾವಾಗಲೂ ಮನೆಯಿಂದ ಹೊರಗಡೆನೇ ಇರಬಾರ್ದು. ಇದು ಒಳ್ಳೆ ಹೆಂಗಸರ ಲಕ್ಷಣ ಅಲ್ಲ ಅಂತ ನಾನು ಹೇಳ್ತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.